ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಒಂದೊಳ್ಳೆಯ ಹಾರರ್ ಥ್ರಿಲ್ಲರ್ ಸಿನಿಮಾನ ನೋಡೋದಕ್ಕೆ ನೀವು ರೆಡಿ ಆಗಬೇಕು. ಈಗಾಗಲೇ ಟೈಟಲ್ ಆಗಿರ್ಬೋದು, ಟ್ರೇಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಒಂದಷ್ಟು ಹಾಡುಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿರುವಂಥ ಸಿನಿಮಾ ಅಂತ ಹೇಳಿದ್ರೆ ಅಪಾಯವಿದೆ ಎಚ್ಚರಿಕೆ. ಈ ಸಿನಿಮಾ ಇದೀಗ ನಾಡಿದ್ದು ರಿಲೀಸ್ ಆಗ್ತಾ ಇದೆ. ಇದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಟ್ರೇಲರ್ ನೋಡಿದಂಥ ಸಂದರ್ಭದಲ್ಲೂ ಕೂಡ ಕಂಪ್ಲೀಟ್ ಒಂಥರ ವಿಭಿನ್ನತೆಯಿಂದ ಕೂಡಿದೆ ಈ ಸಿನಿಮಾ ಅಂತ ಅನಿಸ್ತಾ ಇದೆ. ಇನ್ನೇನು ಬಾಕಿ ಅಂತ ಹೇಳಿದ್ರೆ ಜನ ಬಂದು ಥಿಯೇಟರ್ನಲ್ಲಿ ಸಿನಿಮಾನ ನೋಡಿ ಎಂಜಾಯ್ ಮಾಡಬೇಕು. ಹಾಗಾದರೆ ಹಾರರ್ ಥ್ರಿಲ್ಲರ್ ಅಂತ ಬಂದಾಗ ಹೇಗಿರುತ್ತೆ ಈ ಸಿನಿಮಾದಲ್ಲಿ, ಅಂಥದ್ದೇನಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನನ್ನ ಜೊತೆ ಮಾತನಾಡೋದಕ್ಕೆ ಇವತ್ತು ಇಡೀ ಚಿತ್ರತಂಡ ಇರುತ್ತೆ. ಮೊದಲಿಗೆ ಡೈರೆಕ್ಟರ್ ಇರ್ತಾರೆ ಅಭಿಜಿತ್ ತೀರ್ಥಹಳ್ಳಿ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಟ್ರೈಲರ್ ತುಂಬ ಅದ್ಭುತವಾಗಿದೆ, ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಅಂತ ಅನಿಸ್ತಾ ಇದೆ. ಏನಿದೆ ಸರ್ ಜನರಿಗೆ ಹೇಳೋದು? ಯಾಕಂದರೆ ಹಾರರ್ ಥ್ರಿಲ್ಲರ್ ತುಂಬ ಸಿನಿಮಾಗಳನ್ನ ನೋಡ್ಬಿಟ್ಟಿದ್ದೀವಿ ನಾವು, ಇದರಲ್ಲಿ ಅಂತಹ ವಿಶೇಷತೆ ಏನು, ಹೇಗೆ ಭಿನ್ನವಾಗಿ ಕಾಡುತ್ತೆ ಅಂತ ಹೇಳಿ?
ಟ್ರೈಲರಿಗೆ ಮತ್ತೆ ಬರೋಣ ಮೇಡಮ್. ನಮ್ಮ ಚುರುಕು ನೋಟವೇ ಅನ್ನೋ ಸಾಂಗು ಹಿಟ್ಟಾಗಿದೆ, ಟ್ರೆಂಡಿಂಗಲ್ಲಿದೆ. ನೀವು ಕೇಳಿದಿರಾ ಸಾಂಗು?
ಹೌದು, ಇಷ್ಟ ಆಗಿದೆ ಸರ್.
ನಿಮ್ಗೆ ಇಷ್ಟ ಆಯಿತಾ? ಓಕೆ ಓಕೆ ಈಗ ಟ್ರೈಲರಿಗೆ ಬಂದರೆ, ಅಂದರೆ ಈಗ ಟ್ರೈಲರ್ ನೋಡಿರೋರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಂದರೆ ನನಗೇನೋ ಒಂದು ಹೊಸ ಅನುಭವ ಆಯಿತು, ನಾನೇನೋ ಹೊಸದನ್ನು ನೋಡಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಏನೋ ಫೇಕಾಗಿ ಹೇಳ್ತಾ ಇರೋದಲ್ಲ, ಜೆನ್ಯೂನಾಗಿ ಹೇಳ್ತಾ ಇರೋದು, ಅವ್ರ ಮನಸ್ಸಿಂದ ಬಂದಿರೋದನ್ನ ಹೇಳ್ತಾ ಇರೋದು. ಸೊ ಅಂದರೆ ಒಂದು ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರ್ ಜಾನ್ರ ಇಟ್ಕೊಂಡು ಹೆಣೆದಿರ್ತಕ್ಕಂಥ ಈ ಕಥೆನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ವಿ ನಾವು. ಅಂದರೆ ಇಡೀ ಸಿನಿಮಾ ಒಂದು ಕಾಡಲ್ಲೇ ನಡೆಯುವಂಥ ಕತೆ. ಅದು ಒರಿಜಿನಲ್ ಕಾಡು ತೀರ್ಥಹಳ್ಳಿ, ನಮ್ಮ ನಾವು ಹುಟ್ಟಿದ್ದು ಹುಟ್ಟಿ ಬೆಳೆದ ಊರದು. ಸೊ ತೀರ್ಥಹಳ್ಳಿ ಕಾಡಲ್ಲೇ ಹೋಗಿ ಶೂಟ್ ಮಾಡಿ ಇವತ್ತಿಗೆ ಅದೆಲ್ಲ ತುಂಬ ಚೆನ್ನಾಗಾಗಿ ಟೆಕ್ನಿಕಲಿ ತುಂಬ ಸೌಂಡ್ ಮಾಡೋ ಥರ ಒಂದು ಸಿನಿಮಾನ ನಾವು ರೆಡಿ ಮಾಡಿದ್ವಿ. ಆ್ಯಂಡ್ ಲೈಕ್ ನಾವು ಕಾಡಲ್ಲಿ ನಡೆಯೋ ಕತೆ ಆಗಿರೋದ್ರಿಂದ ಕಾಡಲ್ಲಿ ನೈಟ್ ನಡೆಯುತ್ತೆ. ನಮಗೆ ನಾವು ಪ್ರತಿಯೊಂದು ಅಂದರೆ ಒಂದು ಹುಳ, ಒಂದು ಇನ್ಸೆಕ್ಟ್ ಸೌಂಡ್ ಹೇಗೆ ಮಾಡುತ್ತೆ, ಒಂದು ಜೀರುಂಡೆ ಹೇಗೆ ಕೂಗುತ್ತೆ, ಒಂದು ಒಂದು ಕಾಡಲ್ಲಿ ಒಂದು ನಿಶಬ್ದದಲ್ಲಿ ಒಂದು ಹೇಗೆ ಶಬ್ದ ಇದೆ, ಅದನ್ನೆಲ್ಲ ತುಂಬ ಅದ್ಭುತವಾಗಿ ಕ್ಯಾಪ್ಚರ್ ಮಾಡಿ ಹೆಣೆದಿರುವಂಥ ಟೆಕ್ನಿಕಲಿ ಕೂಡ ಅದನ್ನಷ್ಟು ನಾವು ಬಲಿಷ್ಠ ಮಾಡಿದ್ವಿ. ಆ್ಯಂಡ್ ಅದು ಅದು ಜನ ಬಂದು ಅದನ್ನು ನೋಡಿ ಆ ಕಾಡನ್ನು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅವರು ಅಷ್ಟೇ.
ಓಕೆ, ಟ್ರೈಲರ್ ಬಗ್ಗೆ ಹೇಳಿ.
ಹಾಂ,
ಟ್ರೈಲರ್ ಕೂಡ ಜನ ಒಪ್ಪಿದ್ದಾರೆ, ಅಪ್ಪಿದ್ದಾರೆ.
ಟ್ರೈಲರು ಅಂದರೆ ಅಂದರೆ ಇವತ್ತಿಗೆ ತುಂಬ ಕಂಟೆಂಟ್ಗಳಿದೆ ಜನ ನೋಡೋದಕ್ಕೆ. ನಾವು ಅದಕ್ಕೇನೋ ಅಟೆನ್ಷನ್ ಕೊಡಬೇಕು ಅಂತಂದರೆ ಅವ್ನಿಗೆ ಏನಾದರೂ ಸ್ಪೆಷಲಾಗಿ ಕೊಡಬೇಕು ಆಡಿಯನ್ಸ್ ಅನ್ನೋರಿಗೆ ಅಲ್ವಾ. ಸೊ ಆ ಥರದೊಂದು ಆಡಿಯನ್ಸಿಗೆ ಓಕೆ, ಅಪಾಯವಿದೆ ಎಚ್ಚರಿಕೆ ಮೂಲಕ ಇಷ್ಟು ದಿನ ಏನೋ ಸಾಂಗು ಬ್ಯಾಚುಲರ್ ಸಾಂಗ್ ಬಂದಾಗ ಅದೊಂದೇನೋ ಕಾಮಿಡಿ ಥರ ಅನ್ನಿಸ್ತವರಿಗೆ, ಆಮೇಲೆ ಚುರುಕು ನೋಟೋ ಸಾಂಗ್ ಬಂದಾಗ ಇದು ಒಳ್ಳೆ ಲವ್ ಸಬ್ಜೆಕ್ಟ್ ಅನ್ನೋ ಥರ ಅನ್ನಿಸ್ತು. ಟೀಸರ್ ಬಿಟ್ಟಾಗ ಏನೋ ಸಮಥಿಂಗ್ ಬೇರೆ ಹೇಳಕ್ಕೆ ಹೋಗ್ತಿದ್ದಾರೆ ಅನ್ನೋ ಒಂದು ಸ್ಟೆಪ್ ತೊಗೊಂಡ್ರು ಆಡಿಯನ್ಸು. ಟ್ರೈಲರ್ಲ್ಲಿ ಅವ್ರಿಗೊಂದು ಉತ್ತರ ಕೊಡ್ತೀವಿ ನಾವು. ಸೊ ಹೋ ಇದು ಕಂಪ್ಲೀಟ್ಲಿ ಒಂದು ಅಡ್ವೆಂಚರ್ ಥ್ರಿಲ್ಲರ್ ಚೆನ್ನಾಗಿದೆ, ಹಾರರ್ ಅಷ್ಟೇ ಕಂಪ್ಲೀಟ್ಲಿ ಒಂದು ಗೋಸ್ಟ್ ಹಾರರ್ ಥರ ಅಲ್ಲದೆ ಒಂದು ಸಸ್ಪೆನ್ಸ್ ಇದೆ, ಒಂದು ಥ್ರಿಲ್ಲರ್ ಇದೆ, ಒಂದು ಒಂದು ಒಳ್ಳೆ ಜಾಗದಲ್ಲಿ ನಡೆಯುವಂಥ ಕತೆ, ಏನೋ ಒಂದು ಹೊಸ ಹೊಸ ಒಂದು ವರ್ಡ್ನ ಇವರು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅದನ್ನು ಜನಕ್ಕೆ ಅದನ್ನು ಅನಿಸ್ತಲ್ಲ, ಅದು ನಮ್ಗೆ ಖುಷಿ. ಸೊ ಟ್ರೈಲರ್ ನೋಡಿರೋರಷ್ಟು ಸಿನಿಮಾಗೆ ಬಂದರೆ ಅವ್ರು ಇನ್ನಷ್ಟು ಜನರನ್ನು ಕರೆಸ್ ಕರೆಸ್ತಾರೆ ಸಿನಿಮಾ ಥಿಯೇಟ್ರಿಗೆ ಅಂತ, ಮೋಟಾಕಲ್ಲಿ ಕರೆಸ್ತಾರೆ ಅನ್ನೋದು ನಮ್ಮ ನಂಬಿಕೆ ಮೇಡಮ್.
ಸೂಪರ್. ತಾರಾ ಬಳಗ ಬಗ್ಗೆ ಹೇಳೋದಾದ್ರೆ.
ಹಾಂ, ಆ್ಯಕ್ಚುಲಿ ಈ ಸಿನಿಮಾ ನಾನು ಕತೆ ಬರೆದಾಗ ಇದೊಂದು ಮೂವತ್ತು ಮೂವತ್ತ ನಾಲ್ಕು ಡ್ರಾಫ್ಟ್ ಸ್ಕ್ರಿಪ್ಟು ಬರೆದು ಫೈನಲ್ ಮಾಡಿರುವಂಥ ಕತೆ. ಒಂದು ಎಂಟು ವರ್ಷದಿಂದ ವರ್ಕ್ ಮಾಡಿದ್ದೀನಿ. ಅಂದರೆ ಎಂಟು ವರ್ಷದ ಹಳೇದು ಅಂತಲ್ಲ, ಅಂದರೆ ಎಂಟು ವರ್ಷದಿಂದ ಇದ್ರ ಮೇಲೆ ಸಿನಿಮಾ ಅನ್ನೋದೇ ಒಂದು ಕೃಷಿ ಮೇಡಮ್. ಅದು ಎಷ್ಟು ವ್ಯವಸಾಯ ಮಾಡ್ತಾ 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 ಬೆಳೆ ತೆಗಿಬೇಕಲ್ಲ.
ಹೌದು.
ಸೊ ಹಾಗೆ ಮೂರು ಜನ ಹುಡುಗರು ಬೇಕಾಗ್ತಾರೆ ನನಗೆ. ಅಂದರೆ ಈ ಪಂಚಭೂತಗಳಲ್ಲಿ ಬೆಂಕಿ, ನೀರು, ಗಾಳಿನ ಇಂಡಿಕೇಟ್ ಮಾಡೋ ಮೂರು ಪಾತ್ರಗಳು ಅದು, ಓಕೆನಾ? ಸೂರಿ, ಪೆಟ್ಟಿಗೆ ಮತ್ತು ಗಾಬರಿ ಅಂತ ಪಾತ್ರಗಳು. ಆ ಪಾತ್ರಕ್ಕೆ ನಾನು ಆಡಿಷನ್ ಮಾಡಿದಾಗ ನಂಗೆ ಸಿಗೋದೇ ಇಲ್ಲ ಅಂತವ್ರು ಹುಡುಕಿ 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 ಸಾಕಾಗೋಗ್ಬಿಡುತ್ತೆ. ಯಾ ಎಲ್ಲ ಫಿಲ್ಮ್ ಇನ್ಸ್ಟಿಟ್ಯೂಟ್ಗಳನ್ನು, ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಇರೋ ಥಿಯೇಟ್ರ್ಗಳ ಇನ್ಸ್ಟಿಟ್ಯೂಟ್ಗಳನ್ನು ಎಲ್ಲದನ್ನು ಹುಡುಕಿ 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 ಈ ಮೂರು ಜನರನ್ನ ಸೆಲೆಕ್ಟ್ ಮಾಡೋದು ನಾನು. ವಿಕಾಸ್ ಉತ್ತಯ್ಯ ಎಲ್ಲರಿಗೂ ಗೊತ್ತು ಇವತ್ತು ಜೀ ಕನ್ನಡದಲ್ಲಿ ಮನೆ ಮಾತಾಗಿರೋ ಅಣ್ಣಯ್ಯ ಖ್ಯಾತಿಯ ವಿಕಾಸ್ ಉತ್ತಯ್ಯ ಅವರು. ಸೊ ಅಲ್ಲಿ ಅವರು ಈಗ ನಮ್ಮ ಅಪಾಯವಿದೆ ಎಚ್ಚರಿಕೆ ಸಿನಿಮಾ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಅಲ್ಲ ಆದಮೇಲೆ ಅವ್ರು ಅಣ್ಣಯ್ಯ ಆಗೋದು. ಅದಕ್ಕಿಂತ ಬಿಕ ಮುಂಚೆ ಅವರು ವಿಕಾಸ್ ಉತ್ತಯ್ಯ ಅಷ್ಟೇ. ಅವರು ಸೆಲೆಕ್ಟ್ ಅವರು ಸೆಲೆಕ್ಷನ್ ಆಗ್ತಾರೆ ಆಡಿಷನ್ ಮೂಲಕನೇ. ಇನ್ನೊಬ್ಬರು ರಾಘವ್ ಕೊಡಚಾದ್ರಿ, ಇನ್ನೊಬ್ಬರು ಮಿಥುನ್ ತೀರ್ಥಹಳ್ಳಿ. ಮೂರು ಜನನು ಹಿಂಗೆ ಆಡಿಷನ್ ಮೂಲಕನೇ ಸೆಲೆಕ್ಟ್ ಆಗಿ ಎಂಟು ತಿಂಗಳು ಅವ್ರಿಗೆ ರಿಹರ್ಸಲ್ಸ್ ಮಾಡಿಸಿ ನಾವು ಆನ್ ಫ್ಲೋರ್ ಹೋಗ್ತೀವಿ. ಯಾಕೆಂದರೆ ಒಬ್ಬೊಬ್ಬರದ್ದು ಒಂದು ಆ್ಯಕ್ಟಿಂಗ್ ರಿದಮ್ ಬೇರೆ ಥರ ಇರುತ್ತೆ. ನಮ್ಮ ಸಿನಿಮಾ ಅಂತ ಬಂದಾಗ ಅಲ್ಲಿ ಎಷ್ಟು ಬಿಹೇವ್ ಮಾಡಬೇಕು ಅಂತ ನಾನು ಮುಂಚೆ ತುಂಬ ಅಚ್ಚುಕಟ್ಟಾಗಿ ಅದನ್ನು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೆ. ಇಷ್ಟೇ ಬಿಹೇವ್ ಮಾಡಬೇಕು, ಇಷ್ಟೇ ಮಾತಾಡಬೇಕು, ಇಷ್ಟೇ ಅವ್ರಿಗೆ ಆ ಪಾತ್ರದ ಉಸಿರಾಟ ಇಷ್ಟೇ ಇರುತ್ತೆ ಅನ್ನೋದು ನನಗೊಂದು ಗೊತ್ತಿರೋದ್ರಿಂದ ಒಂದು ಎಂಟು ತಿಂಗಳು ರಿಹರ್ಸಲ್ ಮಾಡಿ ಪಕ್ಕಾ ಇವರೇ ನನ್ನ ಪಾತ್ರಗಳು ಅಂತ ಆದಾಗ ನಾವು ಆನ್ ಫ್ಲೋರ್ ಹೋಗ್ತೀವಿ. ಅದಾದ ನಂತರ ಈ ಸಿನಿಮಾದಲ್ಲಿ ಒಂದು ಏನಂದರೆ ಶೃಂಗಾರ ಎಲ್ಲ ಮಾಡಾದ್ಮೇಲೆ ಒಂದು ಬೊಟ್ಟಿರಬೇಕಲ್ವ, ಸೊ ಆ ಬೊಟ್ಟಿಗೆ ನಮ್ಮ ರಾಧಾ ಭಗವತಿಯವರು ಹೀರೋಯಿನ್ ಆಗಿ ಬರ್ತಾರೆ. ಅವ್ರು ಎಷ್ಟು ಮುದ್ದಾಗಿ ಕಾಣ್ತಾರೆ, ಎಷ್ಟು ಮುಗ್ಧತೆಯಿಂದ ಕಾಣ್ತಾರೆ ಅಂತ ಆಲ್ರೆಡಿ ಚುರುಕು ನೋಟವೇ ಸಂಘಲೆಲ್ಲ ನೋಡಿ ಖುಷಿಪಟ್ಟಿದ್ದಾರೆ. ಸೊ ಇದು ನನ್ನ ತಾರಾ ಬಳಗ. ಅದಲ್ಲದೆ ಹರಿಣಿ ಶ್ರೀಕಾಂತ್ ಅವರಿದ್ದಾರೆ, ಅವರು ಸೀನಿಯರ್ ಆರ್ಟಿಸ್ಟ್ ಗೊತ್ತು, ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಈ ಮೂಲಕ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಹರಿಣಿ ಮೇಡಮು kannada ಇಂಡಸ್ಟ್ರೀಲಿ ಅವರು ಅವರ ಕರಿಯರಲ್ಲಿ ಎಲ್ಲೂ ಮಾಡದಿರೋ ಒಂದು ಪಾತ್ರ ಮಾಡಿದ್ದಾರೆ. ಅದನ್ನು ಬಂದು ಥಿಯೇಟ್ರಲ್ಲೇ ನೋಡ್ಬೇಕು ನೀವು. ನಾನು ತುಂಬ ಅಥೆಂಟಿಕ್ಕಾಗಿ ಹೇಳ್ತಾ ಇದ್ದೀನಿ, ಎಲ್ಲೂ ಮಾಡದಿರೋ ಪಾತ್ರ, ಅಷ್ಟು ಒಂದು ಡೈಮೆನ್ಷನು, ಅಷ್ಟು ಡೈನಾಮಿಕ್ ಆಗಿರುವಂಥ ಒಂದು ಪಾತ್ರನ ಅವರು ಮಾಡಿದ್ದಾರೆ. ಅದು ಮ ಸಿನಿಮಾ ನೋಡಾದ್ಮೇಲೆ ಮತ್ತೆ ಅದು ಚರ್ಚೆಗೆ ಬರುತ್ತೆ. ಆ ಥರದೊಂದು ಪಾತ್ರ ಮಾಡಿದ್ದಾರೆ. ಮತ್ತು ಲಂಕೇಶ್ ಶ್ರಾವಣ ಅಂತ ಒಬ್ಬರು ಮಾಡಿದ್ದಾರೆ, ಕುಮಾರ್ ಶಿವಮೊಗ್ಗ, ಅಶ್ವಿನ್ ಹಾಸನ್ನು, ಆಮೇಲೆ ಒಂದಷ್ಟು ಈ ಥರ ಎಲ್ಲ ಸ್ವಲ್ಪ ಹೊಸಬರಿಗೆ ಹೋಗ್ತೀನಿ ನಾನು. ಯಾಕೆಂದರೆ ನನ್ನ ಪಾತ್ರದ ಒಬ್ಬ ಪಾತ್ರ ಮಾಡೋನ್ ಹಿಂದೆ ಏನೂ ಬ್ಯಾಗೇಜ್ ಇರಬಾರ್ದು, ಅಂದರೆ ಅವರು ಪಾತ್ರಧಾರಿಯಾಗಿ ಮಾತ್ರ ಕಾಣಿಸ್ಬೇಕು ಅನ್ನೋ ಒಂದು ಕಥೆಯಲ್ಲಿ ಆ ಥರ ಒಂದು ಇರೋದ್ರಿಂದ, ಅಷ್ಟು ಪ್ಯೂರ್ ಕತೆ ಕಂಟೆಂಟ್ ಆಗಿರೋದ್ರಿಂದ ಸೊ ಪಾತ್ರಗಳನ್ನ ಈ ಥರ ಹೆಣ್ಕೊಂಡು ಹೋಗಿ ಹೋಗ್ತೀವಿ.
ಓಕೆ, ಅಭಿಜಿತ್ ತೀರ್ಥಹಳ್ಳಿ ಅವ್ರ ಬಗ್ಗೆ ತಿಳ್ಕೊಳ್ಳೋ ಆಸೆ ನಮಗೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಸಿನಿಮಾ ಯಾಕೆ?
ಹ್ಞೂ ಸಿನಿಮಾ ಇವತ್ತಿಗೆ ಮೇಡಮ್ ಹತ್ತು ವರ್ಷ ಐದು ತಿಂಗಳು ಜರ್ನಿ ನಂದು. ಬೇಸಿಕಲಿ ನಾನೊಬ್ಬ ರೈಟ್ರು, ರಂಗಭೂಮಿಲಿ ಅಂದರೆ ಥಿಯೇಟ್ರ್ ಹಿನ್ನೆಲೆಯಿಂದ ಬಂದಿರೋದ್ರಿಂದ ಅಲ್ಲಿ ಆ್ಯಕ್ಟಿಂಗ್ ಮಾಡಿಕೊಂಡು ಬಂದಿದ್ದು. ಮತ್ತು ಅಲ್ಲಿ ನಟನೆದು ಸ್ವಲ್ಪ ಆಸಕ್ತಿ ಇತ್ತು, ಆ್ಯಕ್ಟ್ರ್ ಆಗಬೇಕು ಅಂತ. ಅಂದರೆ ಅವಾಗ ಅವಾಗ ಏನಂದರೆ ಸಿನಿಮಾದಲ್ಲಿ ಏನಾರು ಒಂದು ಆಗ್ಬಿಡ್ಬೇಕು ಅಂತ, ಹೀರೋ ಆಗಬೇಕು ಅನ್ಸೋದು ಸುದೀಪ್ ಸರ್ನ, ದರ್ಶನ್ ಸರ್ನೆಲ್ಲ ನೋಡಿದಾಗ. ಅದಾಗಲ್ಲ ಅಂತ ಗೊತ್ತಾದಾಗ ಓಕೆ, ಭಟ್ರು ಬರವಣಿಗೆ, ಕಾಯ್ಕಿಣಿಯವ್ರ ಬರವಣಿಗೆ ಎಲ್ಲ ಭಾಳ ಇಷ್ಟ ಆಯಿತಾ. ಹಾಡು ಬರಿತಿದ್ದೆ ಅವತ್ತಿಗೆ. ಕಾಲೇಜಲ್ಲಿ ಓದುವಾಗಲೇ ತುಂಬ ಸಿನಿಮಾಗಳಿಗೆ ಹಾಡು ಬರೆಯೋದಕ್ಕೆಲ್ಲ ಪ್ರಯತ್ನಗಳು ಮಾಡ್ತಾನೇ ಇದ್ದೆ. ಬಟ್ ಅದೆಲ್ಲೂ ಎಲ್ಲೂ ಕರೆಕ್ಟ್ ಕಚ್ಕೊಳ್ತಿರ್ಲಿಲ್ಲ. ಇಂಡಸ್ಟ್ರಿಗೆ ಬಂದು ಸಿಕ್ಸ್ ಮೈನಸ್ ಫೈವ್ ಕೊಟ್ಟು ಟು ಅಂತ ಸಿನಿಮಾದ ಕ್ಯಾಮ್ರಾಮನ್ನು ಕೀರ್ತಿ ಸರ್ ಅಂತ ಇದ್ದಾರೆ ಇದ್ದಾರೆ ಅವರು the plan ಅಂತ ಒಂದು ಸಿನಿಮಾ ಮಾಡ್ತಾರೆ. ಆ ಸಿನಿಮಾಗೆ ನಾನು ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಡೈಲಾಗ್ ರೈಟ್ರಾಗಿ ಬರ್ತೀನಿ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ journey. Two thousand fourteen September ತ್ರೀಗೆ ಬರೋದು ನಾನು. ಅದಾದ ನಂತರ ಅಲ್ಲಿಂದ ಶುರುವಾಗಿ ಒಂದಷ್ಟು ಸೀ ಹತ್ತು ವರ್ಷ ಜರ್ನಿ.
ಹತ್ತು ವರ್ಷಗಳ ಜರ್ನಿ.
ಸಿನಿಮಾ ಒಂದಷ್ಟು ಸೀರಿಯಲ್ಸ್ಗಳು ಅದು ಇದಕ್ಕೆಲ್ಲ ಬರಿತೀನಿ, ಒಂದಷ್ಟು ಸಿನಿಮಾಗಳಿಗೆ ಸಾಂಗ್ಸ್ ಎಲ್ಲ ಬರಿತೀನಿ. ಎಲ್ಲೂ ಕರೆಕ್ಟಾಗಿ ಯಾವುದೂ ಕಚ್ಕೊಳ್ಳೋದಿಲ್ಲ. ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, ಅದು ಎಲ್ಲೂ ಕಚ್ಕೊಳೋದಿಲ್ಲ. ಸೊ ನಾನೇ ಹಿಡ್ಕೊಳ್ಬೋದಾಯ್ತು, ಹಾಂ, ಎಲ್ಲೂ ಕಚ್ಕೊಳಲ್ಲ.
ಇಲ್ಲ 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 ಇಲ್ಲ.
ಸೊ ಹಾಗಾಗಿ ಒಂದು ಹಂತಕ್ಕೆ ಗೊತ್ತಾಗತ್ತೆ, ನನ್ನ ವೇದಿಕೆ ನಾನೇ ಸೃಷ್ಟಿ ಮಾಡ್ಕೊಳ್ಬೇಕು ಅಂತ ಹೇಳಿ. ಈ ಸಿನಿಮಾದಲ್ಲಿ ಮೂರು ಸಾಂಗು ನಾನೇ ಬರಿತೀನಿ. ಅಂದರೆ ಪೆನ್ನಲ್ಲಾಗೋ ಎಲ್ಲ ಕೆಲಸಗಳನ್ನು ನಾನೇ ಮಾಡ್ತೀನಿ. ಸೊ ಇದಕ್ಕೆಲ್ಲ ಅದ್ಭುತವಾಗಿ ನಮ್ಮ ಮಂಜುನಾಥ್ ಸರ್ರು ಮತ್ತು ವಿ ಪೂರ್ಣಿಮಾ ಎಂ ಗೌಡ ಮೇಡಮ್ ಅವರು ತುಂಬ ಸಾಥ್ ಕೊಡ್ತಾರೆ. ಅಂದರೆ ಪ್ರೊಡ್ಯೂಸರು ಬಂಡವಾಳ ಹಾಕೋರೇ ಒಂದು ದೊಡ್ಡ ಶಕ್ತಿ ಅಲ್ಲ, ಅವರ ಶಕ್ತಿ ನನಗೆ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ.
ಹೌದು.
ಅದಾದ ನಂತರ ಅಂದರೆ ಹೀಗೆ ಹೀಗೆ ಜರ್ನಿ ಮಾಡ್ತಿರುವಾಗ ಅಪಾಯದ ಎಚ್ಚರಿಕೆ ಅಂದರೆ ಇಷ್ಟು ಹಿಂದೆ ಅಲ್ಲ, ಮಜಾ ಟಾಕೀಸ್ ಕೂಡ ಬರ್ದಿದ್ದು ನಾನು. ಮಜಾ ಟಾಕೀಸ್ ಕೂಡ ಗೋಸ್ಟ್ ರೈಟ್ರಾಗಿ ವರ್ಕ್ ಮಾಡಿದ್ದೀನಿ. ಅದೆಲ್ಲ ಒಂದು ಕಡೆ ಆದರೆ ಅಪಾಯದ ಎಚ್ಚರಿಕೆ ಒಂದು ಕಡೆ. ಅಂದರೆ ಇಲ್ಲಿಂದ ಲೈಫ್ ಸ್ಟಾರ್ಟು ಅಂತಲೇ ಅಂದ್ಕೊಳ್ತೀನಿ ಇವತ್ತಿಗೆ.
ಓಕೆ, ಸೂಪರ್.
ಹಾಂ,
ನಿಮ್ಮ ಜರ್ನಿ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮೂಲಕ ಮತ್ತೊಂದು ಲೆವೆಲ್ಗೆ ಹೋಗೋ ಸಾಧ್ಯತೆಗಳು ಕಣ್ ಕಾಣ್ತಾ ಇದೆ ನಮಗೆ. ಟ್ರೈಲರ್ ನೋಡಿ ಒಂದು ಒಳ್ಳೆಯ ನಿರ್ದೇಶಕ ಇಂಡಸ್ಟ್ರಿಗೆ ಸಿಕ್ಕಿದ್ರು ಅಂತ ಕೂಡ ಅನಿಸ್ತಾ ಇದೆ. ಸೊ ಅದು ಒಳ್ಳೇದಾಗುತ್ತೆ, ಜನ ಬಂದು ಥಿಯೇಟ್ರಲ್ಲಿ ನೋಡ್ತಾರೆ ಅನ್ನೋ ಒಂದು ಹೋಪ್ ಕೂಡ ನಮಗಿದೆ. ಫೈನಲಿ ಜನರನ್ನ ಥಿಯೇಟರ್ನಲ್ಲೇ ಬಂದು ಸಿನಿಮಾ ನೋಡಿ ಅಂತ ಹೇಳೋದಾದ್ರೆ ಯಾವ ರೀತಿ ಅವ್ರನ್ನ ಕರೀತೀರಾ ಅಂತ ಹೇಳಿ.
ಇವತ್ತು ಪ್ರೇಕ್ಷಕರಿಗೆ ಮೇಡಮ್ ತುಂಬ ಆಪ್ಷನ್ಸ್ ಇದೆ. ಅಂದರೆ ಒಂದು ಹೋಟೆಲಿಗೆ ಹೋದಾಗ ಇಷ್ಟು ಮೆನು ಹೆಂಗೆ ಸಿಗುತ್ತೆ, ಹಾಗೆ ಸಿನಿಮಾಗಳು ಕೂಡ ಮೆನು ರೂಪದಲ್ಲಿ ಸಿಗ್ತಾ ಇದೆ ಎಲ್ಲ ಓ ಟಿ ಟಿಗಳ ಮೂಲಕ ಅಥವಾ ಬೇರೆ ಬೇರೆ ಭಾಷೆಗಳ ಮೂಲಕ, ಬೇರೆ ಬೇರೆ ಕಾಂಪಿಟೇಷನ್ಸ್ಗಳ ಮೂಲಕ. ನನ್ನ ಸಿನಿಮಾನೇ ನೀವು ಯಾಕೆ ನೋಡಬೇಕು ಅಂತ ನಾನು ಹೇಳೋದಾದರೆ, ನೀವು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಮಾಡಿಕೊಂಡು ನನ್ನ ಸಿನಿಮಾದ ಮೋಷನ್ ಪೋಸ್ಟರ್ ಇದೆ, ನನ್ನ ಸಿನಿಮಾದ ಬ್ಯಾಚುಲರ್ ಸಾಂಗ್ ಅಂತ ಇದೆ, ಯೂಟ್ಯೂಬಲ್ಲಿ ರಿಲೀಸ್ ಆಗಿದೆ. ಆ ಸಾಂಗ್ನ ನೀವು ನೋಡಿ. ನನ್ನ ಸಿನಿಮಾಗೆ ಯೂತ್ಸೇ ಶಕ್ತಿ, ಯಾಕಂದರೆ ಯೂತ್ಸಿಗಂತಲೇ ಮಾಡಿರೋದು, ಕಂಪ್ಲೀಟ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾನೇ, ಬಟ್ ಯೂತ್ಸಿಗೆ ಇಷ್ಟ ಆಗೋ ಥರ ಇದೆ. ಅವರು ಅವ್ರ ತುಟಿಯಲ್ಲಿ ಒಂದು ಚೂರು ನಗು ಬಂದರೆ, ಚುರುಕು ನೋಟವೇ ಸಾಂಗ್ ನಿಮ್ಗೊಂದು ಚೂರು ಮನಸ್ಸಿಗೆ ಮುದ ನೀಡಿದ್ರೆ, ಟೀಸರು ಒಂದು ಸ್ವಲ್ಪ ನಿಮಗೇನೋ ಕುತೂಹಲ ಇದೆ ಅಂತ ಅನ್ಸಿದ್ರೆ, ಟ್ರೈಲರು ಇಲ್ಲ ಗುರು ಇವ್ರು ಏನೋ ಮಾಡಿದ್ದಾರೆ ಅಂತ ಒಂದು ಮಟ್ಟಿಗಾದರೂ ನಿಮ್ಗೆ ಅನ್ಸಿದ್ರೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಮ ನೀವು ಕೂಡ ಮೂರು ಗಂಟೆ ಎರಡೂವರೆ ಮೂರು ಗಂಟೆ ಸಮಯಕ್ಕೆ ಮತ್ತು ನೀವು ಕೂಡ ನೂರು ನೂರೈವತ್ತು ರೂಪಾಯಿ ದುಡ್ಡಿಗೆ ಮೋಸ ಆಗೋದಿಲ್ಲ. ಅಷ್ಟಂತೂ ನಾನು ಗ್ಯಾರಂಟಿ ಕೊಡಬಲ್ಲೆ ಅನ್ನೋಷ್ಟು ಕಾನ್ಫಿಡೆನ್ಸಲ್ಲಿ ಕರಿತಿರೋದು. ಇನ್ನು ಬೇರೆ ಯಾವ ರೀತಿ ಹೇಳಿ ಕರೆಯೋಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲರೂ ಎಲ್ಲ ಥರನೇ ಕರಿತಾ ಇರ್ತಾರೆ.
ಹೌದೌದು.
ಸೊ ಹಾಗಾಗಿ ಅದ್ಭುತವಾದ ಕಂಟೆಂಟು ಆ್ಯಂಡ್ ತುಂಬ ತುಂಬ ರಿಯಲಿಸ್ಟಿಕ್ ಆಗಿ ತುಂಬ ನೇಟಿವಿಟಿ ಕಲ್ಟ್ ಇಟ್ಕೊಂಡು ನಾನು ಹುಟ್ಟಿ ಬೆಳೆದಾಗಿಂದ ನೋಡಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು, ಕಟ್ಟುಕತೆಗಳನ್ನೆಲ್ಲ ಕೂಡಿ ಹಾಕಿ ಸ್ವಲ್ಪ ಅದನ್ನು ನೀಟಾಗಿ ಹೆಣೆದು ಸಿನಿಮಾ ಸಿನಿಮೀಯವಾಗಿ ಹೆಣೆದು ಮಾಡಿರ್ತಕ್ಕಂಥ ಕತೆ ಅಪಾಯದ ಎಚ್ಚರಿಕೆ ತುಂಬ ಚೆನ್ನಾಗಿದೆ, ನಿಮ್ಮನ್ನು ಖುಷಿ ಪಡಿಸುತ್ತೆ. ಅಂದರೆ ಈ ಸಿನಿಮಾ ನೋಡಿದೆ ಗುರು, ಏನು ತೊಂದರೆ ಇಲ್ಲ ಗುರು, ಚೆನ್ನಾಗಿದೆ ಸಿನಿಮಾ ಅಂತ ಆಡಿಯನ್ಸ್ ಹೇಳಿ ಹೇಳ್ತಾರೆ. ಹೇಳಿಲ್ಲ ಅಂದರೆ ಅವ್ರು ಬಂದು ನನಗೆ ಕೇಳ್ಬೋದು.
ಸೂಪರ್. ಮುಂದೆ ಯಾರಿಗೆ ಸಿನಿಮಾ ಮಾಡಬೇಕು ಅಂತ ತಯಾರಿಗಳು ನಡೀತಿದೆ? ಯಾವ ಸ್ಟಾರ್ಗೆ ಮಾಡಲೇಬೇಕು ಅನ್ನೋ ಒಂದು ಆಸೆ?
ಮೇಡಮ್, ಇನ್ನೂ ದೊಡ್ಡ ದೊಡ್ಡ ಸ್ಟಾರಿಗೆ ಮಾಡೋಷ್ಟು ಶಕ್ತಿ ಇಲ್ಲ ಅಂತ ನಾನು ನೇರವಾಗಿ ಒಪ್ಕೊಳ್ತೀನಿ. ಇನ್ನೂ ಕಂಟೆಂಟ್ ಸಿನಿಮಾಗಳು ನನಗೆ ತುಂಬ ಇಷ್ಟ ಮೇಡಮ್. ಅಂದರೆ ಪಾತ್ ಈ ಸಿನಿಮಾನೂ ಅಷ್ಟೇ, ನನಗೆ ಕೆಲವೊಂದು ಕೆಲವೊಂದು ವರ್ಗದವ್ರು ಹೇಳ್ತಾರೆ, ಇಲ್ಲ ಸ್ವಲ್ಪ ಬಿಗ್ ಕ್ಯಾನ್ವಾಸಲ್ಲಿ ಹೋಗಿ ನೀವು ದೊಡ್ಡೋರಿಗೆ ಹಾಕೊಂಡು ಮಾಡಿ ಅಂತ. ನಾನು ಹಂಗೆ ಮಾಡೋದಿಲ್ಲ, ತುಂಬ ಅಥೆಂಟಿಕ್ಕಾಗಿ ನಿಂತ್ಕೊಳ್ ನಿಂತ್ಕೊಂಡು ಇದೇ ಥರ ಮೂರು ಜನ ಹುಡುಗರಿಗೆ ಮಾಡಬೇಕು, ಇಂಥವ್ರಿಗೆ ಮಾಡಬೇಕು ಅಂತ ಹೇಳಿ ಹೋಗ್ತೀನಿ. ಮುಂದೆ ಸರ್ ಖಂಡಿತವಾಗ್ಲೂ ಸುದೀಪ್ ಸರ್ಗೆ, ದರ್ಶನ್ ಸರ್ಗೆ, ಯಶ್ಗೆ ಅವರೆಲ್ಲ ನಾನು ಆಪ್ಷನ್ ಹೇಳ್ಬೋದು. ನಿಜವಾಗ್ಲೂ ನನಗೆಲ್ಲ ಆಸಕ್ತಿ ಇದೆ, ಆಸೆ ಇದೆ. ಬಟ್ ಆದರೆ ಸದ್ಯಕ್ಕೆ ಅಷ್ಟು ಶಕ್ತಿ ನನಗೆ ಇಲ್ಲ ಅಂತ ನಾನು ಒಪ್ಕೊಳ್ತೀನಿ. ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಕನ್ನಡಕ್ಕೆ ಕೊಡ್ತೀನಿ madam.
Yes sir, thank you so much and all the best ನಿಮಗೆ.
Thank you so much madam, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.